ಒಂದು ಸುಂದರ ಹಳ್ಳಿಯಲ್ಲಿ ಭೀಮ ಎಂಬ ಪ್ರಾಮಾಣಿಕ ರೈತನಿದ್ದನು. ಅವನು ಪ್ರತಿದಿನ ಬೇಗನೆ ಎದ್ದು ತನ್ನ ಹೊಲಕ್ಕೆ ಹೋಗಿ ಶ್ರದ್ಧೆಯಿಂದ ಕೆಲಸ ಮಾಡುತ್ತಿದ್ದನು. ಅವನ ಮನೆಯ ಹತ್ತಿರ ಒಂದು ಚಿಕ್ಕ ಮುದ್ದಾದ ಕೋಳಿ ಇತ್ತು. ಆ ಕೋಳಿ ಪ್ರತಿದಿನ ಬೆಳಿಗ್ಗೆ ಸರಿಯಾದ ಸಮಯಕ್ಕೆ ಕೋ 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 ಎಂದು ಕೂಗಿ ಅವನನ್ನು ಎಬ್ಬಿಸುತ್ತಿತ್ತು. ಭೀಮನಿಗೆ ಆ ಕೋಳಿ ಎಂದರೆ ಬಹಳ ಇಷ್ಟ ಮತ್ತು ಅವನು ಪ್ರೀತಿಯಿಂದ ಅದಕ್ಕೆ ಅಕ್ಕಿ ಮತ್ತು ಜೋಳವನ್ನು ತಿನ್ನಿಸುತ್ತಿದ್ದನು. ಹೀಗೆ ಸಂತೋಷದಿಂದ ದಿನಗಳು ಕಳೆಯುತ್ತಿದ್ದವು. ಒಂದು ದಿನ ಭೀಮನು ಕೋಳಿಯ ಬಳಿ ಏನೋ ಹೊಳೆಯುತ್ತಿದ್ದನ್ನು ನೋಡಿದನು. ಅದನ್ನು ನೋಡಿ ಆಶ್ಚರ್ಯಪಟ್ಟನು. ಅದು ಬೇರೆ ಏನೂ ಆಗಿರಲಿಲ್ಲ, ಅದೊಂದು ಚಿನ್ನದ ಮೊಟ್ಟೆಯಾಗಿತ್ತು. ಭೀಮನಿಗೆ ತುಂಬಾ ಖುಷಿಯಾಯಿತು. ಆದರೆ ಅವನು ಸ್ವಲ್ಪವೂ ದುರಾಸೆ ಪಡಲಿಲ್ಲ. ಇದು ದೇವರ ಆಶೀರ್ವಾದ ಎಂದು ಯೋಚಿಸಿ ಆ ಮೊಟ್ಟೆಯನ್ನು ಸುರಕ್ಷಿತವಾಗಿ ಇಟ್ಟುಕೊಂಡನು. ಮರುದಿನವೂ ಕೋಳಿ ಒಂದು ಚಿನ್ನದ ಮೊಟ್ಟೆ ಇಟ್ಟಿತು. ನಂತರ ಅದು ವಾರಕ್ಕೆ ಒಂದು ಬಾರಿ ಚಿನ್ನದ ಮೊಟ್ಟೆ ಇಡಲು ಶುರುಮಾಡಿತು. ಭೀಮ ಆ ಮೊಟ್ಟೆಗಳಿಂದ ಬಂದ ಸಂಪತ್ತನ್ನು ಬಳಸಿಕೊಂಡು ತನ್ನ ಕಾಯಕವನ್ನು ಪ್ರಾಮಾಣಿಕವಾಗಿ ಮುಂದುವರೆಸಿದನು. ಮುಖ್ಯವಾಗಿ ಅವನು ಆ ಹಣವನ್ನು ಹಳ್ಳಿಯ ಬಡಜನರಿಗೆ ಸಹಾಯ ಮಾಡಲು ಬಳಸುತ್ತಿದ್ದನು ಮತ್ತು ಎಲ್ಲರ ಪ್ರೀತಿ ಗಳಿಸಿದ್ದನು. ಆದರೆ ಭೀಮನ ಸ್ನೇಹಿತನಾದ ಶಿವು ಎಂಬುವನು ಈ ವಿಷಯ ತಿಳಿದು ತೀವ್ರ ಅಸೂಯೆಪಟ್ಟನು. ಅವನು ಆಲೋಚಿಸಿದ, ಒಂದು ಮೊಟ್ಟೆಯಿಂದ ಇಷ್ಟೊಂದು ಚಿನ್ನ ಸಿಕ್ಕರೆ ಕೋಳಿಯ ಹೊಟ್ಟೆಯೊಳಗೆ ಇನ್ನೂ ಎಷ್ಟು ಚಿನ್ನ ಇರಬಹುದು? ನಾನು ಅದರ ಹೊಟ್ಟೆಯನ್ನು ಕತ್ತರಿಸಿದರೆ ಒಮ್ಮೆಲೇ ಎಲ್ಲ ಚಿನ್ನವೂ ಸಿಗಬಹುದು ಎಂದು ದುರಾಸೆಯಿಂದ ಯೋಚಿಸಿದ. ಶಿವು ತಡಮಾಡದೆ ಆ ಕೋಳಿಯ ಹೊಟ್ಟೆಯನ್ನು ಕತ್ತರಿಸಿದ. ಆದರೆ ಅವನಿಗೆ ಒಂದು ಚಿಕ್ಕ ಚೂರು ಚಿನ್ನವೂ ಸಿಗಲಿಲ್ಲ. ದುರದೃಷ್ಟವಶಾತ್ ಕೋಳಿ ಸತ್ತು ಹೋಯಿತು. ತನ್ನ ದುರಾಸೆಯ ಪರಿಣಾಮದಿಂದಾಗಿ ಇನ್ನು ಮುಂದೆ ವಾರಕ್ಕೊಮ್ಮೆ ಸಿಗುತ್ತಿದ್ದ ಚಿನ್ನದ ಮೊಟ್ಟೆಗಳನ್ನು ಶಾಶ್ವತವಾಗಿ ಕಳೆದುಕೊಂಡೆ ಎಂದು ಅರಿತ ಶಿವು ಬಹಳ ದುಃಖಿತನಾದ. ಆಗ ಅವನಿಗೆ ಈ ಸತ್ಯದ ಅರಿವಾಯಿತು. ಆಸೆಯೇ ದುಃಖಕ್ಕೆ ಮೂಲ.